Hi Anu madam, good morning.
Hello, very good morning.
ಆಯ್ತಾ ಟಿಫನ್?
Yes, tiffin ಆಯ್ತು, ನಿಮ್ದೆಲ್ಲ ಆಯ್ತಾ?
ಆಯಿತು ಮೇಡಮ್.
ಎಸ್, ಇವತ್ತು ನಾವು ಮೊದಲು ನಾನು ಈ ಸ್ಯಾರಿಯನ್ನ ರೀಸ್ಟಾಕ್ ಮಾಡಿಸಿದೆ, ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿತ್ತು. ಮತ್ತೆ ತುಂಬಾ ಜನ ಕೇಳಿದ್ರಿ, ಬಟ್ ಆದ್ರೆ ನಂಗೆ ಸ್ಯಾರಿನೇ ಸಿಕ್ಕಿರ್ಲಿಲ್ಲ.
ಹೌದು.
ನೆನ್ನೆ ಹಿಂಗೆ ಹೋದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಸ್ಯಾರಿ ಕಾಣಿಸ್ತು.
ಸಿಕ್ಬಿಡ್ತು.
ಸರಿ ಕೊಡಿ, ಎಷ್ಟಿದೆ ಅಷ್ಟು ಕೊಡಿ ಅಂದ್ಬಿಟ್ಟು ಎದುರು ಎತ್ಕೊಂಡ್ ಬಂದಿದ್ದೀನಿ. So price rate 3999 rupees, free shipping ಆಯ್ತಾ?
99.
ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ, ಅದ್ಭುತವಾಗಿದೆ ಸ್ಯಾರಿ.
ಹೌದು, ನಮ್ಮ ಹತ್ರ ಪ್ರತಿ ಸಲ ಬಂದಾಗಲೂ ಇದು ಬೇಗ ಖಾಲಿ ಆಗ್ಬಿಡುತ್ತೆ.
ನೋಡಿ ಇದಕ್ಕೆ ಖಾಲಿ ಆಗ್ಬಿಡುತ್ತೆ. ಹೌದು ನೋಡಿ, ತುಂಬಾ ಚೆನ್ನಾಗಿದೆ.
ಕಾಂಬಿನೇಷನ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ.
ಇದು ಸೆರ್ಗ್ ಪಾರ್ಟ್ ಬರುತ್ತೆ, ಹಾಗೆ ಇದು ಬ್ಲೌಸ್.
ಹೌದು, ಬ್ಲೌಸ್ ಬಂದು ಪ್ಲೇನ್ ಬರುತ್ತೆ. ಇಷ್ಟು ಉದ್ದ ಕೊಟ್ಟಿದ್ದಾರಲ್ಲ ಮೇಡಮ್ ಬ್ಲೌಸು,
ಸಿಕ್ಕಾಪಟ್ಟೆ ದೊಡ್ಡದಾಗಿ ಕೊಟ್ಟಿದ್ದಾರೆ. ಹೌದು, ತುಂಬಾ
1.5 ಮೀಟ್ರ್ ಇದೆ.
1.5 ಮೀಟ್ರು ಇದೆ,
1.5 ಮೀಟರ್ಗಿನ್ನ ಜಾಸ್ತಿ ಕೊಟ್ಟಿದ್ದಾರೆ ಬ್ಲೌಸ್ನ.
ಜಾಸ್ತಿ ಇದೆ.
ಸೊ ಸ್ನೇಹಿತರೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇಲ್ಲೇ ಬಂದು ಬೈ ಮಾಡ್ತೀನಿ ಅಂದ್ರೆ ಓನ್ಲಿ 30 ರುಪೀಸ್ ಮಾತ್ರ ಮೈನಸ್ ಇರುತ್ತೆ ಆಯ್ತಾ?
ವಾವ್, ಈ ಕಲರ್ ಅಂತೂ ತುಂಬ ಚೆನ್ನಾಗಿದೆ.
ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಕಲರ್ ಕಾಂಬಿನೇಷನ್. ಬಾಟಲ್ ಗ್ರೀನ್ಗೆ ಲೈಟ್ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ. ಅದಕ್ಕೆ ಸರಿಗೆ ರೀತಿ ಬರುತ್ತೆ, ಹಾಗೆ ಬ್ಲೌಸ್ ಕೂಡ ಬರುತ್ತೆ.
ಹೌದು.
ತುಂಬಾ ದೊಡ್ಡ ಬ್ಲೌಸ್ ಕೊಟ್ಟಿರೋದ್ರಿಂದ ಒಂದ್ ಸ್ವಲ್ಪ ಉದ್ದ ಬಿಟ್ಬಿಟ್ಟೆ ನೀವು ಇಲ್ಲಿಗೆ ಕಟ್ ಮಾಡಿಸ್ಕೊಳ್ಳಿ, ಕುಚ್ಚಾಕ್ಸ್ಕೊಳ್ತೀನಿ ಅಂದ್ರು ಕೂಡ. ಬಟ್ ಲುಕ್ ವೈಸ್ ಅಂತೂ ಚೆನ್ನಾಗಿ ಕಾಣುತ್ತೆ, ತುಂಬಾ ಸ್ಮೂತ್ ಇರುತ್ತೆ. ಮತ್ತೆ ಇದೆಲ್ಲ completely dry wash, no hand wash, ನೀರ್ ಹಾಕ್ಬೇಡಿ.
dry wash.
ಸೊ ಈಗ ನೆಕ್ಸ್ಟ್ ನೀವೇನ್ ಸ್ಯಾರಿ ನೋಡ್ತಿದ್ದೀರಾ, ಕಾಂಬಿನೇಷನ್ ಬಂದು ಪಿಂಕ್ ಕಲರ್ಗೆ, ಸೊ ಇಲ್ಲಿ ಕ್ರೀಮ್ ಕಲರ್, ವೈಟು ಅಲ್ಲ ಕ್ರೀಮು ಅಲ್ಲ, ಆ ರೀತಿ ಲೈಟ್ ವೈಟ್ ಕಲರ್ ಅಲ್ಲಿ ಕಾಂಬಿನೇಷನ್ ಕೊಟ್ಟಿದ್ದಾರೆ.
ವಾವ್,
ಸೊ ತುಂಬಾ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ.
ಹೌದು, ಲುಕ್ ವೈಸ್ ಅಂತೂ ಸ್ಲಿಮ್ ಫಿಟ್ ಕಾಣಿಸ್ತೀರಾ ನೀವು
ಹೌದು, ಇದಂತೂ ಸಖತ್ತಾಗಿದೆ ಕಾಂಬಿನೇಷನ್,
ಅಲ್ಲ, ನೋಡ್ಲಿಕ್ಕೆ ಸಖತ್ತಾಗಿ ಕಾಣ್ತಿದೆ. ಇದನ್ನ ಸಣ್ಣದಾಗಿ ಪ್ಲೀಟ್ಸ್ ಮಾಡಿದ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ತುಂಬಾನೇ ಚೆನ್ನಾಗಿರುತ್ತೆ.
ಲುಕ್ ವೈಸ್ ಅಂತೂ ಹೌದು, ಕಷ್ಟ ಅನ್ಸಲ್ಲ, ಚೆನ್ನಾಗಿ ಕಾಣುತ್ತೆ.
ಆರಾಮ್ಸೆ ಬೇಗ ವೇರ್ ಮಾಡ್ಬೋದು, ತುಂಬ ಕಷ್ಟ ಅನ್ಸಲ್ಲ. ಹೌದು
ಮತ್ತೆ ನಾನು ಹೇಳ್ದಂಗೆ ಇದೆಲ್ಲ ಶೆಲ್ಫ್ ಲೈಫ್ ಚೆನ್ನಾಗಿರುತ್ತೆ, ಬಟ್ ನೀರ್ ಮಾತ್ರ ಹಾಕ್ಲೇಬೇಡಿ, ಯಾವುದೇ ಕಾರಣಕ್ಕೂ ನೀರ್ ಹಾಕ್ಬಾರ್ದು.
ಹೌದು, ಹಾಕಬಾರ್ದು.
ಸೊ ನೋಡಿ, ಓವರ್ ಆಲ್ ಸ್ಯಾರಿ ಲುಕ್ ಬಂದು ಈ ರೀತಿ ಬರುತ್ತೆ. ಪಲ್ಲವಿ, ಈ ಸ್ಯಾರಿನಲ್ಲಿ ಮೋಸ್ಟ್ಲಿ ಒಂದ್ ಅಥವಾ ಎರಡು ಡ್ಯಾಮೇಜ್ ಹೈಯೆಸ್ಟ್ ಅಂದ್ರೆ ಬಂದಿದ್ದು.
ಹೌದು ಹೌದು.
ಸೊ ಡ್ಯಾಮೇಜೇ ಬಂದಿರ್ಲಿಲ್ಲ ಅಂತ ಹೇಳ್ಬೋದು, ಯಾಕಂದ್ರೆ ಅಷ್ಟು ಸೀರೆಗಳಲ್ಲಿ ಒಂದೋ ಎರಡೋ ಡ್ಯಾಮೇಜ್ ಮಾತ್ರ ಬಂದಿತ್ತು. ಸೊ ಬಟ್ ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ.
ಇದಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತೈತೆ.
ಏನೇ ಬಂದ್ರು ಬಂದು ತಗೊಳ್ಳೋದು.
Last but not the least, beautiful ಆಗಿರುವಂತಹ ಬ್ಲ್ಯಾಕ್ಗೆ ಇದೊಂಥರ ಮೆಹಂದಿ ಯೆಲ್ಲೋ ಅಂತ ಹೇಳ್ಬೋದು, ಅಥವಾ ಮೇಥಿ ಯೆಲ್ಲೋ ಮಿಕ್ಸ್ ಕಾಂಬಿನೇಷನ್ ಅಲ್ಲಿ ಇದೆ. ಬಟ್ ಸಖತ್ತಾಗಿದೆ, ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನನಗೆ ಪರ್ಸನಲಿ ತುಂಬಾನೇ ಇಷ್ಟವಾದಂತಹ ಸ್ಯಾರಿ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಹೌದು,
ಪ್ರೈಸ್ 3999 ರುಪೀಸ್. ನೀವು ಬೇರೆ ಎಲ್ಲ ವೆಬ್ಸೈಟ್ ಅಲ್ಲೂ ಚೆಕ್ ಮಾಡ್ಬೋದು, ಬೇರೆ ಈ ಎಲ್ಲಾ ಕಡೆನೂ ಚೆಕ್ ಮಾಡ್ಬೋದು. ಪ್ರೈಸ್ ಏನ್ ಹಾಕಿದ್ದಾರೆ ಅಂತ ನಿಮಗೆ ಗೊತ್ತು, ನಾನೇನು ಹೇಳೋದಿಲ್ಲ. ಸೊ ಬಟ್ ಕ್ವಾಲಿಟಿ ಏನಿದೆ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಆಯ್ತಾ? ಸೊ ಬೇಗ ಬೇಗ ಪರ್ಚೇಸ್ ಮಾಡಿ. Thank you.
thank you.